ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ಬೆಳಗ್ಗೆ 4 ಓ ಕ್ಲಾಕಿಗೆ ಎದ್ದಿದ್ದೀನಿ. ಸ್ನಾನ ಎಲ್ಲ ಆಯಿತು. ಇವಾಗ ಪೂಜೆನ ಸ್ಟಾರ್ಟ್ ಮಾಡ್ಕೋಬೇಕು. ಕ್ವಿಕ್ಕಾಗಿ ಒಂದು ಇಂಟ್ರೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ನನ್ನ ಕಣ್ಣಂತೂ ಫುಲ್ ರೆಡ್ಡಾಗಿ ಹೋಗ್ಬಿಟ್ಟಿದೆ. ಅಲ್ಲಿ ಮಾತಾಡಿದ್ದು ಸ್ವಲ್ಪ ಸ್ಲೋ ಇತ್ತು, ಎಲ್ಲರೂ ಮಲಗಿದ್ರು. ಸೊ ಹಾಗಾಗಿ ನಾನು ಇದಕ್ಕೆ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಪೂಜೆ ಎಲ್ಲ ಹೇಗಾಯಿತು ಎಲ್ಲನೂ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆಯೇ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಒಂದಷ್ಟು ಬೇರೆ ಕ್ಲಿಪ್ಪಿಂಗ್ಸ್ನೂ ಇದೆ, ಅದನ್ನು ಎಲ್ಲ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಮದುವೆ ಎಲ್ಲನೂ ಮುಗಿಸಿ ನಾವು ಬೆಂಗಳೂರಿಗೆ ಬಂದಿದ್ದೆ ವೆಡ್ನೆಸ್ಡೇ ನೈಟು. ಗುರುವಾರ ಒಂದೇ ದಿನ ಪ್ರಿಪ್ರೇಷನ್ಸ್ ಮಾಡ್ಕೊಳ್ಳೋಕ್ಕೆ ಟೈಮ್ ಇದ್ದಿದ್ದು. ಯಾಕಂದರೆ ಬೇರೆದೆಲ್ಲ ಶಾಪಿಂಗ್ ಆಗಿತ್ತು, ಬಟ್ ದೇವರಿಗೆ ಅಂತ ಒಂದಷ್ಟು ಐಟಮ್ಸ್ ತೊಗೋಬೇಕು, ಅರಿಶಿನ ಕುಂಕುಮ ಈ ಥರದ್ದೆಲ್ಲ ಇರುತ್ತಲ್ಲ, ಇದನ್ನೆಲ್ಲ ಶಾಪ್ ಮಾಡೋಕ್ಕೆ ಒಂದೇ ದಿನ ಟೈಮ್ ಇದ್ದಿದ್ದು. ಬೆಳಗ್ಗೆಯಿಂದ ಮನೆಯೆಲ್ಲನೂ ಡೀಪ್ ಕ್ಲೀನ್ ಮಾಡ್ಕೊಂಡ್ವಿ. ಅದರದ್ದು ಒಂದು ವ್ಲಾಗ್ ಇದೆ. ಈ ವ್ಲಾಗ್ಸ್ ಎಲ್ಲ ಆದಮೇಲೆ ಏನಾದರೂ ಟೈಮ್ ಸಿಕ್ಕಿದ್ರೆ ಅದನ್ನು ಪೋಸ್ಟ್ ಮಾಡ್ತೀನಿ, ಇಲ್ಲ ಅಂದರೆ ಹಾಗೆ ಡಿಲೀಟ್ ಮಾಡ್ತೀನಿ, ಸ್ಟೋರೇಜ್ ಜಾಸ್ತಿ ಆಯಿತು ಅಂತ ಅಂದರೆ. ಹಾಗೆಯೇ ನಮ್ಮನೆ ಹತ್ರನೇ ಇರೋ ಒಂದು ಗ್ರಂಥಿಗೆ ಅಂಗಡೀಲಿ ಎಲ್ಲನೂ ತೊಗೊತಾ ಇದ್ದೀನಿ. ದೇವರಿಗೆ ಗೋಮತಿ ಚಕ್ರ, ಬಟ್ಲಡಿಕೆ, ಲಕ್ಷ್ಮೀ ಕವಡೆ ಇದೆಲ್ಲನೂ ತೊಗೊಂಡ್ವಿ. ಹಾಗೆಯೇ ಹೂವು ಹಣ್ಣು ಇರುತ್ತಲ್ಲ, ಏನೇನು ಬೇಕು ಅದನ್ನೆಲ್ಲನೂ ಲಿಸ್ಟ್ ಮಾಡ್ಕೊಂಡು ಹೋಗಿದ್ದೆ, ಎಲ್ಲನೂ ತೊಗೊಂಡು ಬಂದೆ. ನೈಟು ಈ ಥರ ರೆಡಿ ಮಾಡ್ಕೊಂಡಿದ್ವಿ ಅಷ್ಟೇ. ಒಂದು ಬೆಂಚ್ ಥರ ಹಾಕಿಬಿಟ್ಟು ಅದ್ರ ಮೇಲೆ ಒಂದು ಬೆಡ್ಶೀಟ್ನ ಹಾಕಿದ್ವಿ ವೈಟ್ ಕಲರ್ದು. ಮಾರ್ನಿಂಗ್ 4 ಓ ಕ್ಲಾಕಿಗೆ ಎದ್ದು ಒಬ್ಬರಾದ್ಮೇಲೆ ಒಬ್ಬರು ಸ್ನಾನ ಎಲ್ಲನೂ ಮಾಡಿಕೊಂಡು ಇವಾಗ ಅಮ್ಮ ರಂಗೋಲಿ ಬಿಡ್ತಾ ಇದ್ದಾರೆ. ಪಾಪು ಇರೋದ್ರಿಂದ ನಾನು ಒಬ್ಬಳೇ ಎಲ್ಲನೂ ಮಾಡ್ಕೊಳ್ಳೋಕ್ಕಾಗಲ್ಲ ಅಲ್ವಾ. ಸೊ ಪ್ರತಿ ಟೈಮ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಮಮ್ಮ ಮತ್ತು ಅತ್ತೆ ಎಲ್ಲರೂ ಬರ್ತಾರೆ. ಇವಾಗ ನಾನು ಮುಖವಾಡಕ್ಕೆ ಸ್ವಲ್ಪ ಮೇಕಪ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸ್ಟೋನ್ಸ್ ಎಲ್ಲ ಹಾಕ್ತಾರೆ, ಬಟ್ ನಂಗೆ ಅದು ಹೇಗೆ ಹಾಕ್ತಾರೆ ಅಂತೆಲ್ಲ ಗೊತ್ತಿಲ್ಲ. ನೆಕ್ಸ್ಟ್ ಟೈಮ್ ನೋಡೋಣ, ನೆಕ್ಸ್ಟ್ ವರಮಹಾಲಕ್ಷ್ಮಿಗೆ ಏನಾದರೂ ಹಾಕೋದೆಲ್ಲ ಕಲ್ತ್ಕೊಂಡು ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಬಟ್ ಈ ಸಲ ಐಲೈನರಲ್ಲಿ ಐಬ್ರೋಸು ಐಸಿಗೆಲ್ಲ ಹಾಕ್ತಾಯಿದ್ದೀನಿ. ಹಾಗೆ ಲಿಪ್ಸ್ಟಿಕ್ ಕೂಡ. ಲಿಪ್ಸ್ಟಿಕ್ಕು ಐಲೈನರು ದೇವರಿಗೆ ಅಂತಲೇ ಸಪ್ರೇಟಾಗಿ ತೊಗೊಂಡಿದ್ದೀನಿ ನಾನು. ಇದೆಲ್ಲ ಹಾಕಬೇಕಾದ್ರೆ ನೋಡ್ಕೊಂಡು ಹಾಕಬೇಕು. ಸ್ವಲ್ಪ ಆ ಕಡೆ ಈ ಕಡೆ ಆದರೂ ಡಾರ್ಕ್ ಆಗಿರುತ್ತಲ್ಲ ಕಲರು, ಅದು ಸಿಲ್ವರ್ ಮೇಲೆ ತುಂಬ ಎದ್ದು ಕಾಣಿಸ್ತಾ ಇರುತ್ತೆ. ನಾನು ಸ್ವಲ್ಪ ಲಿಪ್ಸ್ಟಿಕ್ಕು ಜಾಸ್ತಿ ಆಗಿಬಿಟ್ಟಿತ್ತು ಅಂತ ಕೈಯಲ್ಲೇ ಒರೆಸ್ದೆ, ಅದು ಇಲ್ಲೆಲ್ಲ ಕೆಂಪು ಕಾಣಿಸ್ತಾ ಇತ್ತು. ಆಮೇಲಿಂದ ಒದ್ದೆ ಬಟ್ಟೆಯಲ್ಲಿ ಒರೆಸಿದ್ಮೇಲೆ ಅದು ಹೋಗಿದ್ದು. ತುಂಬಾ ಲಕ್ಷಣವಾಗಿ ಕಾಣಿಸ್ತಾ ಇತ್ತು ಲಕ್ಷ್ಮಿ. ಬಟ್ ಸ್ಟಾರ್ಟಿಂಗು ಮೂಗ್ಬಟ್ಟು ಹಾಕೋದನ್ನು ನಾನು ಸ್ವಲ್ಪ ಮರ್ತ್ಕೊಬಿಟ್ಟಿದ್ದೀನಿ, ಆಮೇಲಿಂದ ಮೂಗ್ಬಟ್ಟು ಹಾಕಿದೆ. ಇವಾಗ ನಾನು ದೇವ್ರು ಕೂರಿಸೋ ಸ್ಥಳನ ಪೂಜೆ ಮಾಡ್ಕೊತಾ ಇದ್ದೀನಿ. ಪೂಜೆ ಎಲ್ಲ ಮಾಡಿದ್ಮೇಲೆ ಕಲಶ ಪ್ರತಿಷ್ಠಾಪನೆ ಮಾಡ್ತೀವಿ ಪ್ರತಿ ಸಲ.
ನಾನು ಪ್ರತಿ ಸಲ ಯೂಸ್ ಮಾಡೋದು ಒಂದು ಟಿಪಾಯಿ ಮತ್ತು ಸೀವಿಂಗ್ ಮಿಷಿನ್ ಬರುತ್ತಲ್ಲ, ಹೊಲಿಗೆ ಮಿಷಿನ್ನು, ಅದರಲ್ಲಿ ಮಿಷಿನ್ ಇರುತ್ತಲ್ಲ ಮೇಲ್ಗಡೆದು, ಅದನ್ನು ತೆಗೆದುಬಿಟ್ಟು ಅದನ್ನು ಇಡ್ತೀನಿ. ಸೊ ಸ್ಟೆಪ್ ಬೈ ಸ್ಟೆಪ್ ಬಂದಿರೋ ಥರ ಅನಿಸುತ್ತೆ. ಪ್ರತಿ ಸಲ ಒಂದು ಮಣೆ ಇಟ್ಟು ಅದ್ರ ಮೇಲೆ ದೇವ್ರನ್ನ ಕೂರಿಸ್ತಾ ಇದ್ವಿ. ಬಟ್ ಈ ಸಲ ಒಂದು ಇಂಡಾಲಿಯಂ ಬಾಕ್ಸ್ ಫುಲ್ಲು ಅಕ್ಕಿನ ತುಂಬಿ ಅದ್ರ ಮೇಲೆ ಒಂದು ಬ್ಲೌಸ್ ಪೀಸ್ ಥರ ಹಾಕಿ ಅದ್ರ ಮೇಲೆ ಸಿಲ್ವರ್ ಪ್ಲೇಟ್ನ ಇಟ್ಟು ಅದ್ರ ಮೇಲೆ ಕೂರಿಸ್ತಾ ಇದ್ದೀವಿ. ಇದು ಆ್ಯಕ್ಚುಲಿ ನಮ್ಮ ಅಮ್ಮನ ಪ್ಲ್ಯಾನು. ನನಗಿಷ್ಟ ಇರಲಿಲ್ಲ ಇದು ಹೆಂಗೆ ಬರುತ್ತೋ ಏನೋ ಅಂತ. ಅಂದ್ರೂ ಒಂಚೂರು ಹೊಟ್ಟೆ ದಪ್ಪ ಆಗಿದೆಯೇನೋ ದೇವರಿಗೆ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಬಟ್ it's okay, ಹೂವೆಲ್ಲ ಹಾಕಿದ್ಮೇಲೆ ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು. ನೀವು ನೋಡ್ತೀರಾ ಮುಂದೆ ಈ ಥರ ಪಿನ್ ಮಾಡಿ ಇಟ್ಕೊಂಡಿದ್ದೀವಿ. ಒಳ ಸೆರಗನ್ನ ಸ್ವಲ್ಪ ಬಿಟ್ಬಿಟ್ಟು ಇನ್ನು ಇಡೀ ಸ್ಯಾರಿನ ಈ ಥರ ಪ್ಲೀಟ್ಸ್ ಮಾಡ್ಕೊಳ್ಬೇಕು. ಸೆರಗು ಅಷ್ಟೇ, ನಾವು ಸೆರಗಿಗೆ ಯಾವ ಥರ ಪ್ಲೀಟ್ಸ್ ಮಾಡ್ಕೊತೀವಿ ಅದೇ ಥರ ಪ್ಲೀಟ್ಸ್ ಮಾಡ್ಕೊಳ್ಬೇಕು. ಲಾಸ್ಟ್ ಟೈಮ್ ಕೂಡ ಒಂದು ಕೈ ಕಾಲನ್ನ ತರಿಸಿದ್ದೆ ದೇವರಿಗೆ ಅಂತ ನಂದೀಪ್ ಹತ್ರ. ಬಟ್ ಅದು ಯಾಕೋ ಅಷ್ಟು ಚೆನ್ನಾಗಿ ಅನಿಸಿರಲಿಲ್ಲ ನನಗೆ. ಕೈ ಈ ಸಲ ಇದೆಯಲ್ಲ ಅದೇ ಥರ ಇತ್ತು, ಬಟ್ ಕಾಲು ಮಾತ್ರ ಮಡ್ಚಿರೋ ಥರ ಇರಲಿಲ್ಲ, ಫುಲ್ ಸ್ಟ್ರೈಟ್ ಸ್ಟ್ರೈಟು. ಅದನ್ನ ಇಡೋಕ್ಕೆ ನಂಗೆ ತುಂಬ ಕಷ್ಟ ಆಗಿತ್ತು. ಹಾಗೆಯೇ ಅದು ಯಾಕೋ ಅಷ್ಟು ಸರಿ ಬಂದಿರಲಿಲ್ಲ ಇಟ್ಟಿದ್ದಿದ್ದು. ಸೊ ಅದಕ್ಕೆ ಈ ಸಲ ನಾನು ಹೊಸದು ಮತ್ತೆ ತೊಗೊಂಡು ಬಂದಿದ್ದೆ. ಮತ್ತು ಹಿಂದಗಡೆಗೆ ಹಾಕ್ತಾರಲ್ಲ, ಒಂದು ರೆಡ್ ಕಲರ್ ಹಾಕಿದ್ದೀನಿ ನೋಡಿ, ಅದರ ಹೆಸರು ಏನಂತ ಗೊತ್ತಿಲ್ಲ, ಅದನ್ನು ಕೂಡ ಈ ಸಲ ತಂದಿದ್ದು ನಾನು ಚಿಕ್ಕಪೇಟೆಯಲ್ಲಿ. ಎರಡು ಸೇರಿ ಹತ್ತತ್ರ 950 ಆಗಿತ್ತು. ಬಟ್ ನೀವು ಚಿಕ್ಕಪೇಟೆ ಅಲ್ದೇ ಬೇರೆ ಕಡೆ ತಗೋತೀರಾ ಅಂತಂದರೆ ಬರೀ ಕೈ ಕಾಲಿಗೆ ಎಷ್ಟು 800 900 ಏನೋ ಹೇಳ್ತಾರೆ. ದೇವರಿಗೆ ಹಿಂದೆ ಕಿರೀಟ ಥರ ಹಾಕ್ತಾರಲ್ಲ, ಅದನ್ನು ಕೂಡ ಹೊಸದು ತೊಗೊಂಡು ಬಂದಿದ್ದೆ. ಲಾಸ್ಟ್ ಟೈಮ್ದು ಕೂಡ ಇತ್ತು, ಸೊ ಎರಡೂ ಹಾಕಿದ್ದೆ ಈ ಸಲ. ನಾನು ಮದುವೆ ಆದಾಗಿಂದನೂ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ಕೊಂಡು ಬಂದಿದ್ದೀನಿ. ಅದಕ್ಕಿಂತ ಮುಂಚೆ ನಮ್ಮಮ್ಮ ಮಾಡೋದನ್ನು ನೋಡಿದ್ದೀನಿ. ಇದು ಆ್ಯಕ್ಚುಲಿ 7ನೇ ವರ್ಷ. ಪ್ರತಿ ವರ್ಷಕ್ಕಿಂತ ಪ್ರತಿ ವರ್ಷ ಚೆನ್ನಾಗಿ ಮಾಡಬೇಕು ಅಂತ ನನಗೆ ಆಸೆ. ಏನಂದರೆ ನಾವು ಕೂಡ ಅಷ್ಟೇ, ಒಂದು ವರ್ಷ ಅದೇನಾದರೂ ಹೊಸದು ತೊಗೊಂಡಿರ್ತೀವಿ, ಒಂದು ವರ್ಷ ಒಡವೆ ತೊಗೊಂಡಿರ್ತೀವಿ, ಇಲ್ಲ ಹೊಸ ಕಾರ್ ತೊಗೊಂಡಿರ್ತೀವಿ. ಹಾಗೆಯೇ ದೇವ್ರಿಗೂ ಕೂಡ ಹೊಸ ಹೊಸದೇನಾದರೂ ತೊಗೋಬೇಕು, ವರ್ಷಕ್ಕಿಂತ ವರ್ಷ ತುಂಬಾ ಗ್ರ್ಯಾಂಡಾಗಿ ಮಾಡಬೇಕು ಅಂತ ನನಗೆ ಆಸೆ. ವರಮಹಾಲಕ್ಷ್ಮಿ ಹಬ್ಬನ ಇಷ್ಟೇ ವರ್ಷ ಮಾಡ್ತೀನಿ ಅಷ್ಟೇ ವರ್ಷ ಮಾಡ್ತೀನಿ ಅಂತ ಏನು ನಾನು ಅಂದ್ಕೊಂಡಿಲ್ಲ. ನನ್ನ ಕೈಲಿ ಎಲ್ಲಿವರೆಗೂ ಆಗುತ್ತೋ ಅಲ್ಲಿವರೆಗೂ ಈ ಹಬ್ಬನ ಸೆಲೆಬ್ರೇಟ್ ಮಾಡ್ತೀನಿ. ಹಾಗೆಯೇ ಈ ಸ್ಯಾರಿನೂ ಕೂಡ ನಾನು ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ದೆ, ಚಿಕ್ಕಪೇಟೆಯಲ್ಲಿ ತಂದಿದ್ದು ಅಂತ. ಇದ್ರ ಪ್ರೈಸ್ ಬಂದು 4100 ರುಪೀಸು. ನಮ್ಮ ಕಡೆ ಬ್ಲೌಸ್ ಪೀಸ್ನ ಹರಿಬಾರ್ದು ಅಂತ ಹೇಳ್ತಾರೆ, ಹಾಗಾಗಿ ಸಪ್ರೇಟಾಗಿ ಒಂದು ಬ್ಲೌಸ್ ಪೀಸ್ ಇತ್ತು, ಅದು ಇದಕ್ಕೆ ಮ್ಯಾಚ್ ಆಗ್ತಾಯಿತ್ತು ಅಂತ ಅಂದ್ಬಿಟ್ಟು ಅದನ್ನು ಇಡ್ತಾಯಿದ್ದೀನಿ. ಅದನ್ನು ಕೈಗೆ ನಾನು ಜಾಯಿನ್ ಮಾಡ್ತಾಯಿದ್ದೀನಿ. ಈ ಥರ ಜಾಯಿನ್ ಮಾಡಿಕೊಂಡ್ರೆ ಸೇಮ್ ಬ್ಲೌಸ್ ಹಾಕಿರೋ ಥರನೇ ಕಾಣಿಸುತ್ತೆ, ನೀಟಾಗೂ ಕೂಡ ಕೂತ್ಕೊಳ್ಳುತ್ತೆ, ಸ್ವಲ್ಪನೂ ಅಲ್ಲಾಡಲ್ಲ. ಹಾಗೇನೇನು ಸ್ವಲ್ಪ ಜನ ಇಡ್ತಾರೆ, ಬಟ್ ಆ ಥರ ನಾನು ಒಂದ್ಸಲನೂ ಟ್ರೈ ಮಾಡಿಲ್ಲ. ನಾನು ಕೆಳಗಡೆ ಇಂಡಾಲಿಯಂ ಬಾಕ್ಸ್ ಇಟ್ಟಿದ್ದೀನಲ್ಲ, ಅಲ್ಲಿಗೆ ಬಿಂದಿಗೆ ಇಟ್ಟಿದ್ದರೆ ಇನ್ನೂ ಸೂಪರಾಗಿ ಬಂದಿರೋದು ಸ್ಯಾರಿ. ಉಡ್ಸಿರೋದು ತುಂಬ ಚೆನ್ನಾಗಿದೆ, ಬಟ್ ಕೆಳಗಡೆ ಇಂಡಾಲಿಯಂ ಬಾಕ್ಸ್ ಇಡಬಾರ್ದಿತ್ತು ಅಂತ ನಂಗೆ ಆಮೇಲೆ ಅನಿಸ್ತು.
ನೆಕ್ಸ್ಟ್ ವರ್ಷದಷ್ಟೊತ್ತಿಗೆ ಇದೇ ಥರದ್ದು ಇನ್ನೊಂದು ಬಿಂದಿಗೆ ತೊಗೊಂಡ್ರೆ ನೀಟಾಗಿ ಉಡಿಸ್ಬೋದು. ಆ್ಯಕ್ಚುಲಿ ಈ ಸಲ ನೀಟಾಗಿ ಉಡ್ಸಿರೋದೆ, ಇಂಡಾಲಿಯಂ ಡಬ್ಬ ಇಟ್ಟಿರೋದಕ್ಕೆ ಸ್ವಲ್ಪ ಹೊಟ್ಟೆ ಅಗಲ ಆಗಿರೋ ಥರ ಕಾಣಿಸ್ತಾ ಇದೆ. ಬಟ್ ಬಿಂದಿಗೆನೇ ಇಟ್ಟರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಕಳಶದ ಒಳಗಡೆಗೆ ನಾನು ಗೋಮತಿ ಚಕ್ರ, ಲಕ್ಷ್ಮೀ ಕವಡೆ, ಬಟ್ಲಡಿಕೆ, ಅರಿಶಿನ, ಕುಂಕುಮ, ಕಾಯಿನು, ಡ್ರೈ ಫ್ರೂಟ್ಸು ಎಲ್ಲನೂ ಕಳಶದ ಒಳಗಡೆ ಹಾಕ್ತಾಯಿದ್ದೀನಿ. ಲಾಸ್ಟ್ ಇಯರೆಲ್ಲ ಗೋಮತಿ ಚಕ್ರ, ಲಕ್ಷ್ಮೀ ಕವಡೆ, ಬಟ್ಲಡಿಕೆ ಇದೆಲ್ಲ ಏನೂ ಹಾಕಿರಲಿಲ್ಲ, ಇದ್ರ ಬಗ್ಗೆ ಗೊತ್ತೂ ಇರಲಿಲ್ಲ. ನಮ್ಮಮ್ಮ ಯಾವುದೋ ವೀಡಿಯೋ ನೋಡಿದ್ದಾರೆ, ಸೊ ಇದೆಲ್ಲ ಹಾಕಬೇಕು ತಗೋಬಾ ಅಂತ ಹೇಳಿದ್ರು. ಗ್ರಂಥಿಗೆ ಅಂಗಡೀಲಿ ಕೇಳಿದಾಗ ಕೊಟ್ಟರು. ನಾನು ನೋಡೂ ಇರಲಿಲ್ಲ ಮುಂಚೆ ಗೋಮತಿ ಚಕ್ರನ. ಕವಡೆ ಅಂತ ಅಂದರೆ ಲಕ್ಷ್ಮೀ ಕವಡೆ, ಕವಡೆ ಎರಡೂ ಸೇಮೇ, ನಾನೇನೋ ಡಿಫ್ರೆಂಟಾಗಿರುತ್ತೆ ಅಂತ ಅಂದ್ಕೊಂಡಿದ್ದೆ. ಹಾಗೆಯೇ ಈ ಗೋಮತಿ ಚಕ್ರನ ಮನೇಲಿಡೋದ್ರಿಂದ ಧನ, ಧಾನ್ಯ, ಸಂಪತ್ತು ಎಲ್ಲ ವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ಯಾರಾದರೂ ಒಬ್ಬರು ಏನೋ ಒಂದು ಹೇಳ್ತಾರೆ ಒಳ್ಳೆಯದು ಅಂತ ಅಂದಾಗ ಅದನ್ನು ಫಾಲೋ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ, ಅದರಿಂದ ಏನು ದೊಡ್ಡ ಗಂಟು ಹೋಗಲ್ಲ ಅಲ್ವಾ. ಸೊ ಹಾಗಾಗಿ ಅದನ್ನು ಫಾಲೋ ಮಾಡ್ತಾಯಿದ್ದೀವಿ ಅಷ್ಟೇ. ಇಷ್ಟು ವರ್ಷದಿಂದ ಸೀರೆ ಉಡಿಸ್ತಾ ಇದ್ದೀವಿ, ಬಟ್ ಅಂದ್ರೂ ಒಂಥರ ಕನ್ಫ್ಯೂಷನ್ಸ್ ಇದ್ದೇ ಇರುತ್ತೆ. ಉಡ್ಸೋಕ್ಕಿಂತ ಮುಂಚೆ ಒಂದು ವೀಡಿಯೋ ನೋಡಿದ್ರೇ ಸಮಾಧಾನ ಆಗೋದು. ವಿಡಿಯೋ ನೋಡಿದಾಗ ಓ ಇಷ್ಟು ಈಸಿನಾ ಸೀರೆ ಉಡ್ಸೋದು ಅಂತ ಅನಿಸುತ್ತೆ. ಬಟ್ ಅಲ್ಲಿ ಉಡಿಸ್ಬೇಕಾದ್ರೇ ನಮಗೆ ಗೊತ್ತಾಗೋದು ರಿಯಾಲಿಟಿ ಎಷ್ಟು ಕಷ್ಟ ಅಂತ. ಕಷ್ಟ ಅಂತ ಅಂದರೆ ಒಂಥರ ಕನ್ಫ್ಯೂಷನ್, ಇದು ಯಾವ ಥರ ಬರ್ಬೋದು, ಚೆನ್ನಾಗಿ ಬಂದಿಲ್ಲ ಅಂತ ಅಂದರೆ ಅಂತ. ಅದರಲ್ಲೂ ಇಬ್ಬಿಬ್ಬರು ಮಾಡಬೇಕಾದ್ರೆ ಅಮ್ಮ ಒಂಥರ ಉಡ್ಸೋಣ ಅಂತ ಹೇಳೋರು, ಇಲ್ಲ ಬೇಡ ಇನ್ನೊಂಥರ ಉಡ್ಸೋಣ ಅಂತ ನಾನು ಹೇಳ್ತಾಯಿದ್ದೆ. ಹೀಗೆ ಒಬ್ಬರೇ ಇದ್ರೇ ಸರಿ ಅಂತ ಅನಿಸುತ್ತೆ, ಯಾಕಂದರೆ ಆವಾಗ ಡಬಲ್ ಡಬಲ್ ಮೈಂಡ್ ಇರಲ್ಲ. ನಾವೇನಾದರೂ ಅಂದ್ಕೊಂಡಿದ್ದು ಸರಿಯಾಗಿ ಬಂದಿಲ್ಲ ಅಂತಂದರೆ ಓ ಅಮ್ಮ ಹೇಳಿದ್ದಾಗೆ ಕೇಳಬೇಕಾಗಿತ್ತು ಅಂತ ಅನಿಸುತ್ತೆ. ಚೆನ್ನಾಗಿ ಬಂದಿಲ್ಲ ಅಂತ ಅಂದರೆ ಫಸ್ಟ್ ಒಂಥರ ಪ್ಲೀಟ್ಸ್ನ ಡಿಫ್ರೆಂಟಾಗಿ ಮಾಡ್ಕೊಂಡಿದ್ವಿ, ಮತ್ತೆ ಅದನ್ನೆಲ್ಲ ಬಿಚ್ಚಿಸಿ ಇನ್ನೊಂದು ಸಲ ಮಾಡಿಕೊಂಡು ಇವಾಗ ಉಡಿಸ್ತಾ ಇದ್ದೀವಿ. ನಾವು ಹೆಂಗೆ ಉಡ್ತೀವೋ ಸೀರೆನ ಅದೇ ಥರ ಉಡಿಸ್ತೀವಿ ನಾವು ಸ್ಯಾರಿನ ದೇವರಿಗೆ. ಒಳಸೆರಗನ್ನ ಹಾಸಿ ಅದ್ರ ಮೇಲೆ ಕಳಶ ಇಟ್ಟು ಸೀರೆನ ಉಡ್ಸೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಫಸ್ಟು ಪ್ಲೀಟ್ಸ್ನೆಲ್ಲನೂ ಈ ಥರ ಹಾಗೇ ಪಿನ್ ಮಾಡಿ ಬಿಟ್ಟಿದ್ದೀವಿ. ಸೆರಗೆಲ್ಲ ಆದಮೇಲಿಂದ ಅದನ್ನು ನೀಟಾಗಿ ಎಲ್ಲ ಕಡೆಗೂ ಸ್ಪ್ರೆಡ್ ಮಾಡೋದು. ಕಾಲ್ಗಳಂತೂ ಹಾಕೋದು ಒಂಥರ ಕಷ್ಟ ಅಂತಲೇ ಹೇಳ್ಬೋದು. ಲಾಸ್ಟ್ ಇಯರ್ ಕೂಡ ಹಾಕಿದ್ದೆ, ಬಟ್ ಅಂದ್ರೂ ನನಗೆ ಗೊತ್ತಾಗ್ತಾನೆ ಇರಲಿಲ್ಲ ಯಾವ ಥರ ಹಾಕಬೇಕು ಅಂತ ಅಂದ್ಬಿಟ್ಟು. ಮತ್ತೆ ಒಂದಷ್ಟು ವೀಡಿಯೋಸ್ ನೋಡೋದು, ಮತ್ತೇ ಹಾಕೋದು, ಈ ಥರ ಮಾಡ್ತಾಯಿದ್ದೆ. ಅಮ್ಮ ಮತ್ತು ಮಮ್ಮಿ ಬೇರೆ ಕಾಲ್ಗಳು ಹಾಕ್ತಾಯಿದ್ರೇ ಚೆನ್ನಾಗಿರುತ್ತೇನೋ ಅಂತ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಯ್ಯೋ ನಾನು ಕಾಲು ಬೇರೆ ತಂದುಬಿಟ್ಟಿದ್ದೀನಲ್ಲ, ಹಾಕಬೇಕು ಅಂತ ಆಸೆ ನನಗೆ, ಏನು ಮಾಡೋದು ಅಂತ ಅವ್ರು ಹೇಳಿದ್ರೂ ನಾನು ತಲೆ ಕೆಡಿಸ್ಕೊಳ್ದೇ ಇಲ್ಲ ನಾನು ಟ್ರೈ ಮಾಡಿ ಹಾಕ್ತೀನಿ ಅಂತ ಅಂದ್ಬಿಟ್ಟು ಹಾಕಿದೆ. ಬಟ್ ನೀಟಾಗಿ ಬಂತು. ಅಂದೆ ನಾನು ಹೇಳಿದ್ನಲ್ಲ ಹೊಟ್ಟೆ ಸ್ವಲ್ಪ ಮುಂದೆ ಬಂದಿರೋ ಥರ ಕಾಣಿಸ್ತಾ ಇತ್ತು ಅಂತ. ಬಟ್ ಅಲಂಕಾರ ಎಲ್ಲ ಮಾಡಿದ್ಮೇಲೆ ನೀಟಾಗಿ ಕಾಣ್ಸೋಕ್ಕೆ ಸ್ಟಾರ್ಟ್ ಆಯಿತು. ನಾನು ಸೈಡಿಂದ ಹಾಕ್ತಾಯಿದ್ನಲ್ಲ, ನಂಗೆ ಮುಂದೆಯಿಂದ ಗೊತ್ತಾಗ್ತಾ ಇರಲಿಲ್ಲ ಹೇಗೆ ಕಾಣಿಸ್ತಾ ಇದೆ ಅಂತ. ಹಾಗಾಗಿ ಮತ್ತೆ ಫ್ರಂಟಿಗೆ ಬಂದು ನೋಡೋದು ಹೇಗೆ ಕಾಣಿಸ್ತಾ ಇದೆ ಅಂತ, ಮತ್ತೆ ಹೋಗಿ ಸರಿ ಮಾಡೋದು, ಆ ಥರ ಮಾಡ್ತಾಯಿದ್ದೆ. ನೀವು ನೋಡ್ತಾ ಇದ್ದೀರಲ್ಲ ಎಷ್ಟು ಸರ್ಕಸ್ ಮಾಡ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು. ನೋಡಿದಷ್ಟು ಈಸಿ ಅಲ್ಲ, ಒಂದು ರೀಲ್ಸಲ್ಲಿ ಹಾಕ್ಬಿಟ್ಟಿರ್ತೀವಿ ಈ ಥರ ಮಾಡಿರೋದು, ಬಟ್ ಅದ್ರ ಹಿಂದಿನ ಎಫರ್ಟ್ಸು ತುಂಬಾ ಇರುತ್ತೆ.
ಸೊ ಫೈನಲಿ ಹೆಂಗೋ ಫಿಕ್ಸ್ ಮಾಡಿ ದೇವರಿಗೆ ಒಡವೆಗಳನ್ನೆಲ್ಲ ಹಾಕ್ತಾಯಿದ್ದೀನಿ. ನಂದು ಚೋಕರು, ಲಾಂಗ್ ಚೈನು ಮತ್ತು ಜುಮ್ಕಿನೂ ಕೂಡ ಹಾಕಿದ್ದೆ. ನನಗೆ ನನ್ನ ಒಡವೆಗಳನ್ನ ದೇವ್ರಿಗೆ ಹಾಕೋದಂದರೆ ತುಂಬಾ ಖುಷಿ. ಈ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಒಡವೆಗಳನ್ನೆಲ್ಲ ನನಗೆ ಹಾಕ್ಕೊಳ್ಳೋಕೆ ಇಷ್ಟನೇ ಇರಲ್ಲ, ಎಲ್ಲನೂ ದೇವ್ರಿಗೆ ಹಾಕೋಣ ಅನಿಸ್ತಾ ಇರುತ್ತೆ. ಇವಾಗ ಹಿಂದೆ ಹಾಕ್ತಾ ಇದ್ದೀನಲ್ಲ, ಇದು ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದ್ದು. ಹೂ ಅಲಂಕಾರ ಎಲ್ಲ ಮಾಡಿದ್ಮೇಲೆ ದೇವರು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ನನ್ನದೇ ದೃಷ್ಟಿ ಆಗುತ್ತೇನೋ ಅನ್ನೋ ಥರ. ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೊಂಡಾದ್ಮೇಲೆ ನಾನು ಹೋಗಿ ಸ್ಯಾರಿ ಹಾಕ್ಕೊಂಡು ಬಂದೆ ಪೂಜೆ ಮಾಡೋಕ್ಕೆ ಅಂತ. 8:30 ಒಳಗೆ ಪೂಜೆ ಮಾಡಬೇಕು ಅಂತ ಇತ್ತು. 10:30ಯಿಂದನೇ ರಾಹುಕಾಲ ಇದ್ದಿದ್ದು, ಬಟ್ 8:30 ಒಳಗೆ ಮಾಡಿದ್ರೆ ಒಳ್ಳೆಯದು ಅಂತ ಯಾರೋ ಹೇಳಿದರು. ಸೊ ಹಾಗಾಗಿ 8:30 ಅಷ್ಟರಲ್ಲಿ ಎಲ್ಲ ಪ್ರಿಪ್ರೇಷನ್ಸ್ ಎಲ್ಲ ಮಾಡಿಕೊಂಡು ದೀಪ ಹಚ್ಚಿದ್ವಿ. ದೀಪ ಹಚ್ಚಿದ್ರೆ ಒಂಥರ ಸಮಾಧಾನ, 8:30 ಒಳಗೆ ದೀಪ ಹಚ್ಚಿದ್ವಲ್ಲ ಅಂತ ಅಂದ್ಬಿಟ್ಟು. ಈ ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೊಸ ಬೆಳ್ಳಿ ದೀಪ, ಇದನ್ನು ಅಮ್ಮ ಕೊಡಿಸಿದ್ದು ಪಾಪು ಬರ್ಡೇಗೆ. ಯೂಸೇ ಮಾಡಿರಲಿಲ್ಲ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು. ತುಂಬಾ ಚೆನ್ನಾಗಿದೆ. ಇವಾಗ ಬೆಳ್ಳಿ ತಗೋತೀನಿ ಅಂತಂದರೆ ಎಷ್ಟು ರೇಟ್ ಗೊತ್ತಾ? ನನ್ನ ಫ್ರೆಂಡ್ ಮದುವೆಗೆ ದೀಪ ಕೊಡೋಣ ಅಂತ ಅಂದ್ಬಿಟ್ಟು ಕೇಳಿದ್ವಿ. ಚಿಕ್ಕ ದೀಪಕ್ಕೆ 6,000, 5,000 ಹಾಗೆ ಹೇಳ್ತಾಯಿದ್ರು. ಓ, ಇಷ್ಟೊಂದು ಜಾಸ್ತಿನಾ ಅಂತ ಅನಿಸ್ತು. ನಾನು ಇತ್ತೀಚೆಗೆ ಬೆಳ್ಳಿ ಪರ್ಚೇಸ್ ಮಾಡೇ ಇಲ್ಲ. ಸೊ ಹಾಗಾಗಿ ನಂಗೆ ಇಷ್ಟು ರೇಟ್ ಆಗಿದೆಯಾ ಅಂತ ಅಂದ್ಬಿಟ್ಟು ಆಶ್ಚರ್ಯ ಆಗ್ತಾಯಿತ್ತು. ಇವಾಗಂತೂ ಜರ್ಮನ್ ಸಿಲ್ವರ್ಗೂ ತುಂಬಾ ರೇಟ್ ಹೇಳ್ತಾರೆ. ನಾನು ಲಾಸ್ಟ್ ಟೈಮ್ ಚಿಕ್ಕಪೇಟೆಗೆ ಹೋದಾಗ ಒಂದು ಫ್ಲವರ್ ಬುಟ್ಟಿ ಥರದ್ದು ಕೇಳಿದೆ, ತಗೊಳ್ಳೋಣ ಅಂತ ಅಂದ್ಬಿಟ್ಟು ಜರ್ಮನ್ ಸಿಲ್ವರಲ್ಲಿ. ಅದಕ್ಕೇ 5,000 ಏನೋ ಹೇಳಿದ್ರು. ಇನ್ನೊಂದು ಸ್ವಲ್ಪ ಹಾಕಿಬಿಟ್ಟು ಹೊಸದು ಬೆಳ್ಳಿದೇನೆ ತಗೊಂಡ್ರಾಯ್ತು ಯಾವಾಗಲಾದರೂ ದುಡ್ಡಾದಾಗ ಅಂತ ಅಂದ್ಬಿಟ್ಟು ಸುಮ್ಮನೆ ಬಂದೆ. ದೀಪ ಎಲ್ಲ ಹಚ್ಚಾದಮೇಲೆ ಪೂಜೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಕಂಕಣ ಕಟ್ಟಿಸ್ಕೊತಾ ಇದ್ದೀನಿ ಅಮ್ಮನ ಹತ್ರ. ಯಾವುದೇ ಪೂಜೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಫಸ್ಟು ಗಣಪತಿ ಪೂಜೆ ಮಾಡಬೇಕು. ಇದು ಗಣಪತಿ ಪಡೆದಿರೋ ವರ ಅಲ್ವಾ, ಸೊ ಹಾಗಾಗಿ ಫಸ್ಟು ವಿಘ್ನೇಶ್ವರಂಗೆ ಜನ್ವಾರ ಹಾಗೆಯೇ ಗೆಜ್ಜೆ ಬತ್ತಿ ಎಲ್ಲನೂ ಹಾಕಿ ನಾರ್ಮಲ್ ಎಲ್ಲರೂ ಹೇಗೆ ಪೂಜೆ ಮಾಡ್ತಾರೋ ಆ ಥರ ಮಾಡ್ತಾಯಿದ್ದೀನಿ. ನನಗೆ ಅಮ್ಮ ಪ್ರತಿ ಒಂದು ಪೂಜೆನ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತಾರೆ. ಅಂದರೆ ವರಮಹಾಲಕ್ಷ್ಮಿ ಹಬ್ಬದ್ದು ಬುಕ್ ಬರುತ್ತಲ್ಲ, ಅದರಲ್ಲಿ ನೋಡಿಕೊಂಡು ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತಾರೆ ಯಾವ ಥರ ಪೂಜೆ ಮಾಡಬೇಕು ಅಂತ ಅಂದ್ಬಿಟ್ಟು. ಸೊ ನಾನು ಅದ್ರ ಪ್ರಕಾರ ಮಾಡೋದ್ರಿಂದ ನನಗೆ ಈಸಿ ಆಗಿಬಿಡತ್ತೆ ಪೂಜೆ.
ಈಶ್ವರೀಂ ಸರ್ವಭೂತಾನಾಂ ತಾಮೇವೋಪಹ್ವಯಂ ಶ್ರಿಯಂ ಶ್ರೀವರಮಹಾಲಕ್ಷ್ಮೀ ನಮಃ. ದಿವ್ಯಗಂಧಾಂ ಸಮರ್ಪಯಾಮಿ. ಅಕ್ಷತಾನ್ ಕುಂಕುಮಾಯುತಾತಾನ್ ಶಾಲಿಯಾನ್ ಕರ್ಣವರ್ಜಿತಾನ್ ದೇವೇದ್ಯೈರರ್ಚಿತಪದೇ ಗೃಹಾಣಾತ್ವಂ ಸುಮಧ್ವಮೇ ಮನಸಃ ಕಾಮಮಾಕುತಿಂ ವಾಚಸ್ಸತ್ ಮಹಿಮಹಿ ಮಷೀಮಹಿ ಪಶೂನಾಂ ರೂಪಮನ್ನಸ್ಯ ಮಹಿಶ್ರೀ ತ್ರಯತಾರ್ ಯಶಃ. ಶ್ರೀ ವರಮಹಾಲಕ್ಷ್ಮೀ ನಮಃ. ಅಕ್ಷತಾನ್ ಸಮರ್ಪಯಾಮಿ. ಇದ್ರದ್ದೇ ಕೊಟ್ಟಿಲ್ಲ ಇವರು ವಿಭೂತಿದೇ.
ಶುದ್ಧೋದಕ ಪಂಚಾಮೃತ ವಿಭೂತಿ ಧರಿಸು. ಧರಿಸಿದ್ಯಾ? ಅಕ್ಷತಾನ್ ಸಮರ್ಪಯಾಮಿ. ಅಕ್ಷತೆ ಪದ್ಮೋತ್ಪಲ ಸುಪನ್ನಾಗ ಕೇತಕಿ ಶತಪ, ಈಗ ಹೂಗಳು ಶತಪತ್ರ ಕೈಂ ಚಂಪರ್ಕೈವ. ನಾನು ಓದ್ತೀನಿ, ಹಾಕು ನೀನು. ಕುಳೈಶ್ಚೈವ ಪೂಜಾಂ ತವ ಕರೋಮ್ಯಹಂ ಕರ್ದಮೇನ ಪ್ರಜಾಭೂತಮೈಸಂ. ಓಂ ರಮಾಯೇ ನಮಃ ಪಾದೌ ಪೂಜಯಾಮಿ. ಓಂ ಕ್ಷೀರಾಬ್ಧಿತನಯೇ ನಮಃ ಗುಲ್ಬೌ ಪೂಜಯಾಮಿ. ಓಂ ಪದ್ಮಾಯ ನಮಃ ಜಾನುನಿ ಪೂಜಯಾಮಿ. ಓಂ ಕಮಲಾಯೈ ನಮಃ ಜಂಘೆ ಪೂಜಯಾಮಿ. ಓಂ ಸರ್ವಸಂಪತ್ಪ್ರದಾಯಿನೇ ನಮಃ ಊರುನ್ ಪೂಜಯಾಮಿ. ಓಂ ಇಂದಿರಾಯೈ ನಮಃ ಕಟಿಂ ಪೂಜಯಾಮಿ. ಓಂ ವಿಷ್ಣುವಲ್ಲಭಾಯೈ ನಮಃ ನಾಭಿಂ ಪೂಜಯಾಮಿ. ಓಂ ಕಮಲವಾಸಿನೇ ನಮಃ ಕುಕ್ಷೌ ಪೂಜಯಾಮಿ. ಓಂ ಸರ್ವದಾಯಿನೇ ನಮಃ ಉದರಂ ಪೂಜಯಾಮಿ. ಓಂ ಹರಿಪ್ರಿಯಾಯೈ ನಮಃ ಹೃದಯಂ ಪೂಜಯಾಮಿ. ಪ್ರತಿಯೊಂದು ಭಾಗಗಳನ್ನ ಪೂಜೆಯಾಮಿ. ಓಂ ಮಂಗಳದೇವತಾಯ ನಮಃ ವಕ್ಷಸ್ಥಲಂ ಪೂಜಯಾಮಿ. ಓಂ ಶ್ರೀಯೈ ನಮಃ ಸ್ತನೌ ಕಟ್ಟುತ್ತೀಯಾ?
ಕೈಗೆ ಕಟ್ಲಾ?
ಹಾ?
ಕೈಗೆ.
ಕೈ ಕಟ್ಟು ಕೈಗೆ. ಸಿಂಹಾಸನಂ ಸಮರ್ಪಯಾಮಿ. ನಮಃ ದ್ವಿತೀಯ ಗ್ರಂಥಿ ಒಂದು ಚೂರು ಚೂರು ಉದುರು ಸಾಕು, ಆ ಲಾಸ್ಟ್ ಹಾಕೋಣ. ದ್ವಿತೀಯ ಗ್ರಂಥಿಂ ಪೂಜಯಾಮಿ. ಓಂ ಕಮಲವಾಸಿನೇ ನಮಃ ತೃತೀಯ ಗ್ರಂಥಿಂ ಪೂಜಯಾಮಿ. ಓಂ ಚತುರ್ಥ ಮನ್ಮಥಯ ಜನನ್ಯೈ ನಮಃ ಚತುರ್ಥ ಗ್ರಂಥಿಂ ಪೂಜಯಾಮಿ. ಓಂ ವಿಷ್ಣುವಲ್ಲಭಾಯ ನಮಃ ಪಂಚಮ ಗ್ರಂಥಿಂ ಪೂಜಯಾಮಿ. ಓಂ ಕ್ಷೀರಾಬ್ಧಿಕನ್ಯಾ ಕಾಯೈ ನಮಃ ಅಷ್ಟಗ್ರಂಥಿಂ ಪೂಜಯಾಮಿ. ಓಂ ಪುಷ್ಪಂ ಸಮರ್ಪಯಾಮಿ. ಓಂ ಲೋಕಮಾತ್ರೆ ನಮಃ ಮಲ್ಲಿಕಾ ಪುಷ್ಪಂ ಸಮರ್ಪಯಾಮಿ. ಓಂ ಕಮಲವಾಸಿನೇ ನಮಃ ಸೇವಂತಿಕಾ ಪುಷ್ಪಂ ಸಮರ್ಪಯಾಮಿ. ಓಂ ಪದ್ಮನಿಲಾಯ ನಮಃ ಪದ್ಮಪುಷ್ಪಂ ಸಮರ್ಪಯಾಮಿ. ಓಂ ವರಮಹಾಲಕ್ಷ್ಮೀ ನಮಃ ನೀಲೋತ್ಪಲ ಪುಷ್ಪಂ ಸಮರ್ಪಯಾಮಿ. ಭಕ್ಷ್ಯಭೋಜನಂ ಸಮರ್ಪಯಾಮಿ. ಶ್ರೀ ವರಮಹಾಲಕ್ಷ್ಮೀ ಭೋಜನಂ ಸಮರ್ಪಯಾಮಿ. ದಕ್ಷಿಣೆ ಸಮರ್ಪಯಾಮಿ. ಕರ್ಪೂರಾರ್ಘ್ಯಂ ಸಮರ್ಪಯಾಮಿ.
ಸಾಕು. ಕೆಳಗೂ ಬಿಡು, ಕೆಳಗೂ.
ಇವಾಗ 101 ಅಷ್ಟೋತ್ತರ ಹೇಳ್ತಾ ಹೂಗಳನ್ನ ಇಡ್ತಾ ಇದ್ದೀನಿ. ಒಂದೊಂದು ಅಷ್ಟೋತ್ತರ ಹೇಳ್ದಾಗಲೂ ವರಮಹಾಲಕ್ಷ್ಮಿ ನಮಃ ಅಂತ ಅಂದ್ಕೊಂಡು. ತಿಂಡಿಗಳು ಅಂತ ಅಂದರೆ ರವೆ ಉಂಡೆ, ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು, ಜಾಮೂನು ಎಲ್ಲ ಮಾಡಿದ್ವಿ. ಹಾಗೆಯೇ ಒಬ್ಬಟ್ಟು ಕೂಡ ಮಾಡಿದ್ವಿ. 5 ಥರದ ಹಣ್ಣುಗಳನ್ನ ಕೂಡ ಇಟ್ಟಿದ್ವಿ. ಶ್ರಾವಣ ಮಾಸದಲ್ಲಿ ಎರಡನೇ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತಾರೆ. ಕೆಲವೊಬ್ಬರು ಮೂರನೇ ಶುಕ್ರವಾರ, ನಾಲ್ಕನೇ ಶುಕ್ರವಾರನೂ ಕೂಡ ಮಾಡ್ತಾರೆ. ನಾವು ಪ್ರತಿ ವರ್ಷ ಎರಡನೇ ಶುಕ್ರವಾರ ಈ ವ್ರತನ ಮಾಡ್ತೀವಿ. ಪಾಪು ಅಂತೂ ವಾಯ್ಸ್ ಓವರ್ ಕೊಡೋಕ್ಕೆ ಬಿಡ್ತಾಯಿಲ್ಲ, ಹಿಂಸೆ ಕೊಡ್ತಾ ಇದ್ದಾನೆ. ಏ ಇಬ್ರು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ತುಂಬಾ ಕ್ಲಿಪ್ಪಿಂಗ್ಸ್ ಇದೆ. ಪಾರ್ಟ್ 2ನ ನಾನು ನಾಳೆ ಪೋಸ್ಟ್ ಮಾಡ್ತೀನಿ. ಒಂದರಲ್ಲೇ ಎಲ್ಲನೂ ಹಾಕಿದ್ರೆ ತುಂಬ ಲೆಂತಿ ಆಗಿಬಿಡುತ್ತೆ ವೀಡಿಯೋ. ಕತೆ ಓದೋದು ಅದನ್ನೆಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಕತೆನ ಮಿಸ್ ಮಾಡದೆ ಕೇಳಿ. Thank you for watching. Bye bye.